ಅಧ್ಯಕ್ಷತೆ ವಹಿಸಿದಂಥ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಮಿತ್ರ ಅವರೇ, ಮುಖ್ಯ ಅತಿಥಿಗಳಾದ ಶ್ರೀಮಾನ್ ಕೇಶವ ಪ್ರಸಾದ್, ಈ ಬಾರ್ ಕೌನ್ಸಿಲ್ನ ಉಪಾಧ್ಯಕ್ಷರಾದ ವಿನಯ ಮಾಂಡ್ಲೇಕರ್ ಅವರೇ, ನನ್ನ ಪಕ್ಕ ಇರ್ತಕ್ಕಂಥ ಶ್ರೀನಿವಾಸ ಅವರೇ, ಮತ್ತೆಲ್ಲ ಸಹಪಾಠಿಗಳೇ, ವಕೀಲರುಗಳೇ, ಇವತ್ತು ತಾನೇ ನೋಂದಾಯಿಸ್ಕೊಳ್ತಕ್ಕಂಥ ಯುವ ವಕೀಲರುಗಳೇ, ಉಳಿದೆಲ್ಲ ಇಲ್ಲಿ ಉಪಸ್ಥಿತಂತ ಮಹನೀಯರೇ ಮತ್ತು ಮಹಿಳೆಯರೇ, ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದೇನೆ. ಅದಕ್ಕೆ ಮೂರು ಕಾರಣಗಳಿವೆ. ಮೊದಲನೇ ಕಾರಣ, ಇದು ಆನ್ಲೈನ್ನಲ್ಲಿ ಇಡೀ ರಾಜ್ಯದಂತ ವಕೀಲರು ಜಾಯಿನ್ ಆಗ್ತಾರೆ. ಆಮೇಲೆ 100 ಜನ ಸುಮಾರು ಇವತ್ತೇ ನೋಂದಣಿ ಆಗ್ತಕ್ಕಂಥ ವಕೀಲರು ಭೌತಿಕವಾಗಿ ನನ್ನ ಎದುರಿಗಿದ್ದಾರೆ. ಎರಡನೇದು, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಇಂಥ ಒಂದು ಉತ್ತಮ ಕಾರ್ಯಕ್ರಮ ಆನ್ಲೈನ್ನಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷ. ಸಾಮಾನ್ಯವಾಗಿ ಎಲ್ಲ ವಕೀಲ ಪರಿಷತ್ತುಗಳಂದ್ರೆ ನಾವೇನು ತಿಳ್ಕೊಳ್ತೀವಿ, ವಕೀಲ ಪರಿಷತ್ತುಗಳ ಕೆಲಸ ಅಂದ್ರೆ ಎರಡು: ಒಂದು ನೋಂದಣಿ ಮಾಡೋದು, ಶಿಸ್ತಿನ ಕ್ರಮ ತಗೊಳ್ಳೋದು. ಬಹುಶಃ ಅದು ವಕೀಲ ಪರಿಷತ್ತಿನ ಕಾರ್ಯಕ್ರಮಗಳಲ್ಲಿ, ಕಾರ್ಯಕ್ಷೇತ್ರಗಳಲ್ಲಿ ಎರಡು ಅಂಶಗಳು. ಅದಕ್ಕಿಂತ ದೊಡ್ಡದಾದ ವಿಸ್ತಾರವಾದ ಕರ್ತವ್ಯ ರಾಜ್ಯ ಪರಿಷತ್ತುಗಳ ಮೇಲೆ. ಅದು ನ್ಯಾಯಾಂಗದ ಘನತೆ, ವಕೀಲರ ಗೌರವ, ನ್ಯಾಯಾಧೀಶಗಳ ಘನತೆಯನ್ನು ಯಾವ ರೀತಿಯಾಗಿ ಹೆಚ್ಚಿನ ಮಟ್ಟದಲ್ಲಿ ಕಾಪಾಡಿಕೊಂಡು ಹೋಗಬೇಕೆಂಬುದು ರಾಜ್ಯ ವಕೀಲ ಪರಿಷತ್ತುಗಳ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಆದ್ದರಿಂದ ಆ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಇಂಥ ಒಂದು ಕಾರ್ಯಕ್ರಮ ಮಾಡತಕ್ಕಂಥದ್ದು. ಎರಡು ತರಬೇತಿ ಕಾರ್ಯಕ್ರಮಗಳ ಮುಖಾಂತರ ನಾವು ಎಂಥ ಜನ ಯಾವ ಯಾವ ಬೇರೆ ಬೇರೆ ಹುದ್ದೆಗೆ ತರಬೇತಿ ಪಡೆದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂದಾಗ ಒಳ್ಳೆ ಗುಣಮಟ್ಟನ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಈ ಅಂಶ ಇದರಲ್ಲಿರೋದ್ರಿಂದ ಈ ಮೂರು ಇದರದ್ದು ಅಡ್ವಾಂಟೇಜಸ್, ಅನುಕೂಲವೇ ಅಂದರೆ, ಈಗಾಗಲೇ ಪ್ರಾಸ್ತಾವನೆ ಹೇಳಿದಾಗೆ ಬಹಳ ಜನಕ್ಕೆ ಬೆಂಗಳೂರಿಗೆ ಬಂದು ಇಲ್ಲಿ ವಾಸ ಮಾಡಿಕೊಂಡು ಟ್ರೈನಿಂಗ್ ತಗೊಳ್ತಕ್ಕಂಥದ್ದು ಬಹಳ ಕಷ್ಟ. ಅದರಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ, ಅದರಲ್ಲಿ ಆರ್ಥಿಕವಾಗಿ ಅನುಕೂಲ ಇಲ್ಲದರು, ಪ್ರತಿಭೆ ಇದೆ, ಆದರೆ ಗ್ರಾಮಾಂತರ ಪ್ರದೇಶದವರು ಆರ್ಥಿಕವಾಗಿ
ಅವರು ಸಹ ಅದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಅದರ ಜೊತೆಗೆ ನಮ್ಮ ಕಾನೂನು ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವರು ಸಹ ಅದರ ಸದುಪಯೋಗ ಪಡಿಸಬೇಕು. ಅದರ ಜೊತೆಗೆ ವಿಶೇಷವಾಗಿ ಏನ್ ಹೇಳ್ಬೇಕಂದ್ರ, ಇಂಥ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ನಮ್ಮ ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರು ಹಾಗೂ ಒಳ್ಳೆಯ ಸ್ಪೀಕರ್ಸ್ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದು ಸುಮಾರು 25 ಜನ ನಾವೆಲ್ಲ ಇಡೀ ರಾಜ್ಯ ವಕೀಲರ ಪರಿಷತ್ತಿನ 1,25,000 ವಕೀಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸಮಯದ ಅಭಾವ ಇರೋದ್ರಿಂದ ನಿಮ್ಮೆಲ್ಲರನ್ನೂ ನಮ್ಮ ಕುಟುಂಬಕ್ಕೆ ಸ್ವಾಗತ ಮಾಡ್ತಾ ವಕೀಲರ ಕುಟುಂಬಕ್ಕೆ ಬರ್ತಾ ಇದ್ದೀರಿ. ಇವತ್ತು ನಿಮ್ಮ ಒಂದು ಬದಲಾವಣೆ ಪರ್ವ. ಇಲ್ಲಿವರೆಗೂ ವಿದ್ಯಾರ್ಜನೆ ಒಳಗಿದ್ರಿ, ಇವತ್ತಿನ ದಿವಸ ಜವಾಬ್ದಾರಿಯಾಗಿ ವಕೀಲರೆಂಬ ಶಬ್ದ ತಮ್ಮ ಹತ್ರ ಜೋಡಣೆ ಆಗಿದೆ. ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ನಾವು ಅವ ಕೆಟ್ಟ ಇವ ಕೆಟ್ಟ ಅನ್ನೋಕ್ಕಿಂತ ನಾನು ನನ್ನ ಆತ್ಮಕ್ಕೆ ಸರಿಯಾಗಿ ನಡ್ಕೊಂಡ್ರೆ ಇಡೀ ಜಗತ್ತು ಒಳ್ಳೇದಾಗತ್ತೆ ಅನ್ನುವಂತ ಮಾತನ್ನು ಹೇಳಿ ಇವತ್ತಿನ ದಿವಸ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ರಾಜ್ಯ ವಕೀಲರ ಪರಿಷತ್ತಿನ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಇಲ್ಲಿ ಬಂದಂತ ವಸಂತ್ ಕುಮಾರ್ ಅವ್ರಿಗೂ ಮತ್ತು ಗದ್ದಿಯವರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಎಲ್ಲ ಆನ್ಲೈನ್ ಇರ್ತಕ್ಕಂಥ ಜಿಲ್ಲಾ ನ್ಯಾಯಾಧೀಶರಿಗೂ APP ಅವರಿಗೂ ಹಾಗೂ ನಮ್ಮ ವಕೀಲ ಬಂಧಕ್ಕೂ ವಂದಿಸಿ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಇದ್ರ ಜೊತೆಗೆ ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಪ್ರತಿಯೊಂದು ಮಾಹಿತಿನೂ ksvc.org.in ನಲ್ಲಿ ಇರುತ್ತೆ. ಇವತ್ತಿನ ಆನ್ಲೈನ್ ಇರ್ಬೋದು ಬರ್ತಿದ್ದು. ದಯವಿಟ್ಟು ತಾವಾಗ್ಲಿ ತಮ್ಮ ಬಳಗಕ್ಕಾಗ್ಲಿ ಆ ಮಾಧ್ಯಮೆಯನ್ನು ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಪರೀಕ್ಷಾ ಪೂರ್ವ ತರಬೇತಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಜನ ವಕೀಲರಾಗುವಂಥವ್ರು ನಿಂತಿದ್ದಾರೆ. ಕನಕರಾಜರವರು ರಿಟೈರ್ಡ್ ಆದ ನಂತರ ಇವತ್ತು ವಕೀಲರಾಗ್ಲಿಕ್ಕೆ ಬಂದಿದ್ದಾರೆ. ಅವರು 2 ಗಂಟೆಯಿಂದ ನಿಂತಿದ್ದಾರೆ. ಬಹಳಷ್ಟು ಜನ ಕುಟುಂಬದ ಸದಸ್ಯರು ನಿಂತಿದ್ದೀರಾ. ಈ ಒಂದು AC fan ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ನಿಂತ್ಕೊಂಡು ಇದನ್ನ ನೋಡ್ಬೇಕು, ಇದನ್ನ ಕಣ್ ತುಂಬಿಸ್ಕೋಬೇಕು ಅಂತಿದ್ದೀರ. ಅಂದ್ರೆ ಕಷ್ಟದ ನಡುವೆಯೂ ಕೂಡ ಇದನ್ನ ನೋಡ್ಬೇಕಂತ ಯಾವ ಇದ್ದೀರೋ ಅದೇ ರೀತಿ ಈ ವೃತ್ತಿಯಲ್ಲಿ ಕೂಡ ಕಷ್ಟ ಇದೆ. ಕಷ್ಟದನ್ನ ನೀವು ಸಹಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಂದೆ ಹೋದ್ರೆ ಹೊರಗಡೆ ಹೆಂಗೆ ಗಾಳಿ ತಣ್ಣಗಿದೆಯೋ ಅದೇ ರೀತಿ ನಿಮ್ಮ ಭವಿಷ್ಯ ಭವ್ಯವಾಗಿ ರೂಪಿಸೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನುವಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ವಕೀಲರಾಗ್ತಕ್ಕಂಥ ತಮ್ಮೆಲ್ಲರಿಗೆ ಒಂದೇ ಒಂದು ವಿಷಯ, ಎಷ್ಟೇ ಕಷ್ಟ ಇದ್ರೂ ಕೂಡ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ಬೇಡಿ. ಈ ವೃತ್ತಿಯನ್ನ ತಾವು ಮುಂದುವರಿಸಿದಲ್ಲಿ ಇದರಲ್ಲಿ
Honorable District Judge, Shivamogga, Sri Shiva of Karnataka State Bar Council, Sri B.V. Srinivas, Member, Karnataka State Bar Council, my dear advocates and future judicial officers and prosecutors, ladies and gentlemen. Good evening to all of you. It's truly an honor to stand before these distinguished chief judges and assistant public prosecutors organized by the Karnataka State Bar Council.
At the very outset, I wish to extend my deepest respects to Honorable Justice Shivaraj Patil, whose illustrious service at the Supreme Court of India and his lifelong dedication to the law continues to inspire generations. His gracious presence here today adds immense value and gravitas to this program. Friends, this event marks a very significant step in the legal landscape of Karnataka. By launching structured online training programs, the Karnataka State Bar Council has given initiation to the professional development of all our young advocates who aspire to serve as judicial officers and public
ಅಧ್ಯಕ್ಷರು ಆದಂತಹ ಶಿವಕುಮಾರ್ ಎನ್ ಅವರಿದ್ದಾರೆ, ಮತ್ತು ಅವರು ಬರೋರಿದ್ದಾರೆ, ಮುರಳಿಸಿದ್ದಾರೆ ಅನ್ನೋರು ಗೌರವಾನ್ವಿತ ನ್ಯಾಯಾಧೀಶರು, ವಿಶೇಷ ನ್ಯಾಯಾಲಯ, ಲೋಕಾಯುಕ್ತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಶಿವಮೊಗ್ಗದವರು ಬರಲಿದ್ದಾರೆ. ಅನೇಕರು ನಮ್ಮ ಮುಂದೆ ಕೂತಿದ್ದಾರೆ. ಸ್ನೇಹಿತರು, ಆತ್ಮೀಯರು ಆದಂತಹ ನಮ್ಮ ವಸಂತ್ ಕುಮಾರ್ ಇದ್ದಾರೆ. ಈಗಾಗಲೇ ತಮ್ಮ ಪ್ರಾರ್ಥನಾ ನಡೆದಂತ ಗದ್ದೆಯವರು ಇದ್ದಾರೆ. ಇನ್ನು ಎಲ್ಲರೂ ನೀವು ಈಗಾಗಲೇ ಕಾತುರದಿಂದ ಮುಂದೆ ವಕೀಲರಾಗುವಂಥವ್ರು ಇದ್ದಾರೆ. First time in the history enrolment ಅಲ್ಲಿ ನಾನು ಸುಮಾರು ವರ್ಷಗಳಿಂದಿದ್ದೀನಿ. ಸುಪ್ರೀಂ ಕೋರ್ಟ್ನವರು ಅತ್ಯುನ್ನತ ಹುದ್ದೆಯನ್ನು ಹೊಂದಿ ಸುಮಾರು ರಾಜ್ಯಗಳಲ್ಲಿ ಚೀಫ್ ಜಸ್ಟಿಸ್ ಆದಂಥವರು, ಸಾಮಾನ್ಯರಂತೆ ಸಾಮಾನ್ಯರಾಗಿ ಬರೆಯುವಂಥ ವ್ಯಕ್ತಿ ನಿಮ್ಮ ಮುಂದೆ ಬಂದು ಇವತ್ತು ನಿಮ್ಗೆ ಓದ್ಕೊಳ್ಳೋದ್ರ ಜೊತೆ ತಮ್ಮ ಎಲ್ಲರ ಒತ್ತಾಯದ ಮೇರೆಗೆ ಒಪ್ಕೊಂಡಿರೋದ್ರಿಂದ ಅದೆಲ್ಲ ನಮ್ಮ ಭಾಗ್ಯ ಅಂತ ಭಾವಿಸುತ್ತಾ ಅವರ ಬಗ್ಗೆ ಒಂದು ಕಿರು ಪರಿಚಯ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಹೇಳ್ತಾ, ಸಾಧ್ಯವಾದಷ್ಟು ನನ್ನ ಕೈಯಲ್ಲಿ ಎಷ್ಟು ಹೇಳಕ್ಕಾಗುತ್ತೆ ಅದನ್ನ ನಾನು ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. Thank you so much for this opportunity, sir. ನಮಗೆ ಸಾಮಾನ್ಯ ಅವರಿಗೆ ಇಂಥ
ನಮ್ಮ ಶಿವರಾಜ್ ವಿ ಪಾಟೀಲ್ರು ಸುದೀರ್ಘವಾದಂತಹ ಮಾತಿನ ನಂತರ ಒಬ್ಬ ರಾಜಕೀಯ ಕ್ಷೇತ್ರದಲ್ಲಿ ಇರೋರು ಇವರೆಷ್ಟು ತಲೆ ಕೊರಿತಾರಪ್ಪ ಅನ್ನುವಂಥದ್ದು ಸಹಜವಾದಂತಹ. ನನ್ನ ಮಿತ್ರ, ನಾನು ಹೈಕೋರ್ಟಿನ ಎಂಪ್ಲಾಯಿ ಆಗಿದ್ದೆ. ತದನಂತರ ನಾನು ವಾಲಂಟಿಯರ್ ತಗೊಂಡು ಪ್ರಾಕ್ಟೀಸ್ ಶುರು ಮಾಡಿ ಆಮೇಲೆ ರಾಜಕೀಯ ಕ್ಷೇತ್ರಕ್ಕೆ ಹೋಗಿ ಈಗ MLC ಆಗಿದ್ದೀನಿ. ನನ್ನ ಜೊತೆಲೆ ಎಂಪ್ಲಾಯ್ ಆಗಿ ಇಲ್ಲಿ ಜಾಯಿಂಟ್ ರಿಜಿಸ್ಟ್ರಾರ್ ಆಗಿ ರಿಟೈರ್ಡ್ ಆದಂತ ಶ್ರೀ ಕನಕರಾಜ್ ಅವರು ಕೂಡ ಇವತ್ತು ಎನ್ರೋಲ್ ಆಗ್ತಾ ಇದ್ದಾರೆ. ಆಗ ಒಂದು ಚಪ್ಪಾಳೆ ಬರಲಿ. ಸೊ ಅವ್ರು ನನ್ನ ಜೊತೆಲೆ ಕೆಲಸಕ್ಕೆ ಸೇರಿದವರು, ಹೈಕೋರ್ಟ್ನಲ್ಲಿ ಪೂರ್ಣ ಸರ್ವಿಸ್ ಮುಗಿಸಿ ಜಾಯಿಂಟ್ ರಿಜಿಸ್ಟ್ರಾರ್ ಆಗಿ ರಿಟೈರ್ಡ್ ಆಗಿ ಇವತ್ತು ವಕೀಲರಾಗಿ ಎನ್ರೋಲ್ ಆಗಿದ್ದಾರೆ. ನಾವು ಭಾರತೀಯರಾಗಿರ್ಬೇಕು, ಕನ್ನಡಿಗರಾಗಿರ್ಬೇಕು, ವಿಶ್ವ ಮಾನವರಾಗಿರ್ಬೇಕು, ಸತ್ಯ. ಯಾಕೆಂದ್ರೆ ಇಡೀ ಜಗತ್ತೇ ನಮ್ಮ ಮನೆ ಅನ್ನುವಂಥ ದಿನಗಳಿಂದ ದೂರ ಇಲ್ಲ ನಾವು. ಇಡೀ ಜಗತ್ತು ನಮ್ಮ ಅಂಗೈ ಮೇಲಿದೆ. ಮೊದಲು ಟೆಕ್ನಾಲಜಿ ಡೆವಲಪ್ ಆಗಿರಲಿಲ್ಲ. ನಾವೆಲ್ಲರೂ ಕೂಡ ಎಲ್ಲೋ ನಡೀತಾ ಇರುವಂತಹ ವಿದ್ಯಮಾನಗಳನ್ನ ತಿಳ್ಕೊಳಕ್ ಆಗ್ತಾ ಇರಲಿಲ್ಲ. ಇವತ್ತು it's just on our palm tops. ನಮ್ಮ ಮೊಬೈಲ್ ಆನ್ ಮಾಡ್ತು ಅಂದ್ರೆ ಜಗತ್ತಿನ ಎಲ್ಲ ವಿದ್ಯಮಾನಗಳು ಸರ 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 ಅಂತ ಗೊತ್ತಾಗುತ್ತೆ. ಹಾಗಾಗಿ ಜಗತ್ತು ಇವತ್ತು ನಮ್ಮ ಅಂಗೈನಲ್ಲಿದೆ ಅಂತ ಅಂದಾಗ್ಲೇ ಇಡೀ ಜ್ಞಾನವೂ ಕೂಡ ನಮ್ಮ ಅಂಗೈನಲ್ಲಿದೆ. ಆದ್ರೆ ಒಂದು ಗಾದೆ ಹೇಳುತ್ತೆ, ಪುಸ್ತಕವನ್ನ ಎಲ್ಲಿಡಬೇಕು ಅಂದ್ರೆ ಪುಸ್ತಕವನ್ನು ಮಸ್ತಕದಲ್ಲಿ ಇಡಬೇಕಂತೆ, ಕೈನಲ್ಲಿ ಹಿಡಿಬಾರ್ದು. ಹಾಗಾಗಿ ಬೇಕು ಅಂತಂದ್ರೆ ನಮ್ಗೆ ಏಕಾಗ್ರತೆ ಬೇಕು. ಕಾಲಕ್ಕೆ ಏನ್ ನಡೀತಾ ಇತ್ತು ಅಂತಂದ್ರೆ ತರ್ಕ. ತರ್ಕದಲ್ಲಿ ನೀವು ಮಾಡುವಂತ ತರ್ಕ, ನಾನು ಮಾಡುವಂತ ತರ್ಕ, ನೀವು ಮಾಡುವಂತ ತರ್ಕ ನನಗಿಂತ ಶ್ರೇಷ್ಠ ಅಂತ ಅನ್ಸಿದ್ರೆ ನಾನು ನತಮಸ್ತಕ ಆಗ್ಬಿಡ್ತಾ ಇದ್ದೆ. ಇಲ್ಲಿ ತನಕ ನಾನು ಯಾವ ವಿಚಾರಧಾರೆಗೆ ಬದುಕಿದ್ನೋ, ಯಾವ ವಿಚಾರಕ್ಕೆ ನಾನು ನನ್ನ ತಲೆಯನ್ನ ಕೊಟ್ಟಿದ್ನೋ, ನನ್ನ ಜೀವನವನ್ನು ನಡೆಸಿದ್ನೋ ಅದೆಲ್ಲ ಮಣ್ಣು. ಇದ್ರು. ಕರ್ನಾಟಕದಲ್ಲೂ ಕೂಡ ರಾಜಕೀಯದಲ್ಲಿರುವಂತಹ ಬಹಳಷ್ಟು ಜನ ವಕೀಲರಾಗಿದ್ದಾರೆ. ವಕೀಲಿಕೆ ಅಂತಂದ್ರೆ ಸಮಾಜದ ನಂದೇನೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ ಜವಾಬ್ದಾರಿ ತುಂಬಾ ದೊಡ್ಡದಿದೆ ಅಂತ ನಾನು ಅನ್ಕೊಳ್ತೀನಿ. ನಿಮ್ಮ ಏಕಾಗ್ರತೆಯನ್ನ ಕಳ್ಕೊಳ್ಳದೇನೆ ತುಂಬಾ ಶ್ರೇಷ್ಠ ವಕೀಲರಾಗುವಂಥದ್ರ ಬಗ್ಗೆ ನಿಮ್ ಗಮನ ಇರ್ಲಿ ನಿರಂತರವಾಗಿ ಅಂತ ನಾನು ನಿಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ತೇನೆ. ಹಾಗೇನೆ ಇವತ್ತು ಸೋಷಿಯಲ್ ಮೀಡಿಯಾ ಕಾಲ ಇಡೀ ಜಗತ್ತಿನಾದ್ಯಂತ ನಾವು ಪಸರಿಸಿದೀವಿ. ಡಿಜಿಟಲ್ ಎಕಾನಮಿನ ಬೆಳೆದಿದೆ. ನಾವು ಜಗತ್ತಿನ 5ನೇ ಎಕಾನಮಿಯಾಗಿ ಬೆಳೆದಿದ್ದೀವಿ. ಇನ್ನು ಕೇವಲ ಒಂದು